ನೋಡಿ ವೀಕ್ಷಕರೇ, ಕೆನೆ ತೆಗೆದು ಮೊಸರಾಕಿ ಹೆಪ್ಪಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಆಮೇಲೆ ಈ ಥರ ಮುಚ್ಚುಳ ಇರೋದು, ಟೈಟ್ ಮುಚ್ಚುಳ ಇರೋದು ಬಾಟ್ಲಿ ತೊಗೊಂಡು ಕೆನೆ ಫ್ರಿಜ್ಜಿಂದ ತೆಗೆದ್ಮೇಲೆ ಮಾಮೂಲಿ ಬಂದಮೇಲೆ ಈ ಥರ ಬಾಟ್ಲಿಯಲ್ಲಿ ಹಾಕಿ ಕಲಕಿದ್ರೆ ಬೇಗ ಬಂದ್ಬಿಡುತ್ತೆ. 2-3 ನಿಮಿಷಕ್ಕೆಲ್ಲ ಬೆಣ್ಣೆ ಬಂದ್ಬಿಡುತ್ತೆ ನೋಡಿ. ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ. ಈ ಥರ ಹಿಂಗೆ ಹಾಕಿ ಹಿಂಗೆ ಕುಲುಕ್ಬೇಕಷ್ಟೇ. ಒಂದು 10-20 ಸಲ ಹಿಂಗೆ ಕುಲ್ಕಿದ್ರೆ ಸಾಕು. ಹಿಂಗೆ ನೋಡಿ ತೋರಿಸ್ತೀನಿ, ಹಿಂಗೆ ಕುಲ್ಕಿದ್ರೆ ಸಾಕು, ಬೇಗ ಬಂದ್ಬಿಡುತ್ತೆ ಬೆಣ್ಣೆ. ಆವಾಗ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಒಂಚೂರು ನೀರು ಹಾಕ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೇಗ ಬೇಗ ಬಂದ್ಬಿಡುತ್ತೆ, ಮಿಕ್ಸಿಗೆಲ್ಲ ಲೇಟ್ ಆಗುತ್ತೆ, ಇದ್ರಾಗೆ ಬೇಗ ಬಂದ್ಬಿಡುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ. ನೋಡಿ ಬೇಗ ಬಂದ್ಬಿಡುತ್ತೆ. ಒಂದು 20-25 ಸಲ ಹೇಳಾದ್ರೆ ಹಿಂಗೆ ಕುಲ್ಕದ್ರೆ ಬಂದ್ಬಿಡುತ್ತೆ ನೋಡಿ. ಸ್ವಲ್ಪ ಇಷ್ಟಿಷ್ಟೇ ನೀರು ಹಾಕ್ಕಂತ ಕುಲುಕ್ಬೇಕು, ಬೇಗ ಬಂದ್ಬಿಡುತ್ತೆ.